Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬಾ ಅದ್ಭುತವಾಗಿರುತ್ತೆ. ಯಾಕೆ ಅಂದರೆ ನಮಗೆ ವಾರದಲ್ಲಿ ಮೊದಲನೇ ದಿನ ಸೋಮವಾರ ಬಂದಿದೆ. ಅದರ ಜೊತೆ 7 7 ಅನ್ನೋದು ನಮಗೆ ಈ ಒಂದು ಏಂಜಲ್ ನಂಬರ್ ಬರುವಂಥ ಒಂದು ಪವರ್ಫುಲ್ ಡೇ ಅಂತ ಹೇಳಬಹುದು. ಈ ದಿನ ಬಂದಿದೆ ಹಾಗೂ ಇದರ ಜೊತೆ ಮೈತ್ರೇಯಿ ಮುಹೂರ್ತ ಕೂಡ ಬಂದಿದೆ. ಇಷ್ಟು ವಿಶೇಷತೆಗಳಿದೆ. ತುಂಬ ಜನಕ್ಕೆ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ಅಂತಹವರು ಈ ರೀತಿಯ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬಾ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಮಗೆ ಜಾಸ್ತಿ ಒಂದು ಸಮಸ್ಯೆಗಳಿದ್ದಾಗ ಈ ರೀತಿಯ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ನಮಗೆ ಎರಡು ಸಮಯಗಳು ಬರುತ್ತೆ. ಅಂದರೆ ಈ 7 7 ಅನ್ನೋದು 7ರಿಂದ ಬೆಳಗ್ಗೆ 7 ಗಂಟೆಗೂ ಕೂಡ ಮಾಡ್ಕೊಳ್ಬಹುದು. ಹಾಗೆ ಸಂಜೆ 7 ಗಂಟೆಗೆ ಅತ್ಯದ್ಭುತವಾದ ಒಂದು ಸಮಯ ಅಂತ ಹೇಳಬಹುದು. ಈ ದಿನದಲ್ಲಿ ನಾವು ಈ ಸಮಯನ ಬಿಟ್ಟು ಬೇರೆ ಸಮಯಗಳಲ್ಲೂ ಕೂಡ ಮಾಡ್ಕೊಳ್ಬಹುದಾ ಅಂತ ಕೂಡ ನಿಮ್ಗನ್ಸುತ್ತೆ, ಮಾಡಬಹುದು. ಏಕೆಂದರೆ ಈ ದಿನ ಪೂರ್ತಿ ಅಷ್ಟು ಪವರ್ ಇರುತ್ತೆ ಪ್ರಕೃತಿಯಲ್ಲಿ. ಪ್ರಕೃತಿ ಅನ್ನೋದು ನಮಗೆ ಒಂದು ವರದಾನ. ನಾವು ಏನೇ ಕೇಳಿದ್ರೂ ಕೂಡ ಮನಸ್ಸಿಂದ ನಂಬಿಕೆಯಿಂದ ನಾವು ಕೇಳಿದಾಗ ಅದನ್ನು ಪ್ರಕೃತಿ ಮಾತೆ ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡ್ತಾಳೆ. ಈ 7 7 ಅನ್ನುವ ಸಂಖ್ಯೆಗಳು ಅಷ್ಟೇ, ನಮಗೆ ಈ ತ್ರಿಬಲ್ ಏಂಜಲ್ಸ್ ಅನ್ನೋದು ಎಲ್ಲಾದರೂ ನಮಗೆ ಒಂದು ನೋಟ್ ಆಗಿರಬಹುದು, ವೆಹಿಕಲ್ಸ್ ಮೇಲೆ ಆಗಿರಬಹುದು, ಎಲ್ಲಂದ್ರೂ ಒಂದು ಫೋನಲ್ಲಿ ಇನ್ನೂ ಎಲ್ಲೋ ಯಾವುದೋ ಒಂದು ಕಡೆ ನಾವು ಪದೇ ಪದೇ ನೋಡಿದಾಗ ನಮಗೆ ಈ ಏಂಜಲ್ ನಂಬರ್ಸ್ ಏನಾದರೂ ಕಾಣಿಸ್ತಾ ಇದೆ ಅಂದರೆ ಅದು ಒಳ್ಳೆಯ ಸೂಚನೆ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಇದು ನಮಗೆ ಪ್ರಕೃತಿ ಬ್ರಹ್ಮಾಂಡ ಅನ್ನೋದು ಒಂದು ಸೂಚನೆ ಕೊಡ್ತಾ ಇದೆ, ಒಂದು ಹಿಂಟ್ ಕೊಡ್ತಾ ಇದೆ ಅಂತ ನಾವು ಅಂದ್ಕೊಳ್ಬೇಕು. ಅಂತಹ ಸಂದರ್ಭಗಳಲ್ಲಿ ನಿಮ್ಗೆ ಈ ಥರ ಕಾಣಿಸ್ತಾ ಇರುತ್ತಲ್ವ, ಆ ಸಮಯಗಳಲ್ಲಿ ನೀವೇನು ಮಾಡಬೇಕು ಅಂದರೆ ತಕ್ಷಣಕ್ಕೆ ನಿಮಗೆ ಏನಾದರೂ ಮುಖ್ಯವಾಗಿರುವಂಥದ್ದು ಇರುತ್ತಲ್ವ ಅದನ್ನು ಕೇಳ್ಕೊಳ್ಳಿ. ಈ ಸಮಯದಲ್ಲಿ ನಮಗೆ ಇದು ಆದರೆ ಚೆನ್ನಾಗಿರುತ್ತೆ, ದುಡ್ಡು ಬಂದರೆ ಚೆನ್ನಾಗಿರುತ್ತೆ, ಈ ಸಮಯಕ್ಕೆ ನಮಗೆ ಇಷ್ಟು ಬೇಕಾಗಿದೆ, ಈ ಥರ ಇರುತ್ತಲ್ವ. ಆ ಸಮಯದಲ್ಲಿ ಅಂದರೆ ನಿಮಗೆ ಈ ನಂಬರ್ಸು ಕಾಣಿಸುತ್ತಲ್ವ, ಈ ಏಂಜಲ್ ನಂಬರ್ಸ್ ಯಾವುದೇ ಆಗಿರಬಹುದು, ಆ ಥರದ್ದು ಕಾಣಿಸ್ತಾ ಇದ್ದಾಗ ನೀವು ಆ ಸಮಯಗಳಲ್ಲಿ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು ಕೇಳ್ಕೊಳ್ಳಿ. ಪದೇ ಪದೇ ಆಗ ನಮಗೆ ನಿಜವಾಗ್ಲೂ ಅದು ನೆರವೇರುವಂಥ ಸೂಚನೆ ಕೊಡೋದಕ್ಕೇ ನಮಗೆ ಈ ಏಂಜಲ್ ನಂಬರ್ಸ್ ಅನ್ನೋದು ನಮ್ಮ ಕಣ್ಣಿಗೆ ಬೀಳ್ತಾ ಇರುತ್ತೆ, ನೀವು ಅಬ್ಸರ್ವ್ ಮಾಡಬಹುದು. ಇನ್ನು ಈ ದಿನ ನಮಗೆ ಮುಖ್ಯವಾಗಿ ನಿನ್ನೆ ಕೂಡ ನಾನು ವಿಡಿಯೋ ಹಾಕಿದ್ದೆ, ಅದರಲ್ಲಿ ತಿಳಿಸಿದ್ದೆ ಯಾವ ಥರ ನಾವು ಬರ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು. ನಿಮಗೆ ಮುಖ್ಯವಾಗಿರುವಂಥ ಕೋರಿಕೆಗಳಿರುತ್ತಲ್ವ, ಅವುಗಳನ್ನು ಜಾಸ್ತಿ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಖ್ಯವಾಗಿ ನಮಗೆ ಇದು ನೆರವೇರಲೇಬೇಕು ಅಂತ ಹೇಳ್ತೀವಿ ನೋಡಿ. ಮನುಷ್ಯನಿಗೆ ತುಂಬಾ ಆಸೆ ಅನ್ನೋದು ಇರುತ್ತೆ, ಎಲ್ಲವೂ ನಮ್ಗೆ ಮುಖ್ಯ ಅನಿಸುತ್ತೆ. ಆದರೆ ಜಾಸ್ತಿ ಬರ್ಕೊಂಡಷ್ಟು ನಮಗೆ ನೆರವೇರೋದಿಲ್ಲ ಸ್ನೇಹಿತರೆ. ತುಂಬ ಕಡಿಮೆ ಆದಷ್ಟು ನಮಗೆ ಆಸೆಗಳು ಕಡಿಮೆ ಮಾಡಿಕೊಂಡಷ್ಟು ನೆರವೇರೋದು ತುಂಬಾ ಬೇಗ ಫಾಸ್ಟಾಗಿ ನೆರವೇರುತ್ತೆ. ನೀವು ಖಾಲಿ ಪೇಪರನ್ನು ತಗೊಂಡಿದ್ದೆ, ಯಾವ ಪೆನ್ನಾದರೂ ತಗೊಳ್ಳಿ, ಅದು ನಿಮ್ಮಿಷ್ಟ. ತಗೊಂಡ್ಬಿಟ್ಟು ಬರ್ಕೊಳ್ಳಿ. ಬೆಳಗ್ಗೆ 7 ಗಂಟೆಗೆ ಬರ್ಕೊಂಡಿದ್ರು ಒಳ್ಳೆಯದೇ. ಆ ಸಮಯದಲ್ಲಿ ಆಗಲಿಲ್ಲ ಅಂದರೆ ನಿಮಗೆ ಯಾವ ಸಮಯ ಆಗುತ್ತೆ ಈ ದಿನ ಪೂರ್ತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಒಂದು ಸಮಯ ಅನ್ನೋದು ನೀವೇ ಅಡ್ಜಸ್ಟ್ ಮಾಡಿಕೊಂಡಿದ್ದೆ. ಆ ಕೋರಿಕೆಗಳನ್ನು ಅದರಲ್ಲಿ ಬರ್ಕೊಳ್ಳಿ. ಬರೆದುಬಿಟ್ಟು ಬ್ರಹ್ಮಾಂಡವನ್ನು, ನಿಮ್ಮ ಇಷ್ಟ ದೇವರನ್ನು, ನಿಮ್ಮ ಕುಲ ದೇವರನ್ನು, ನಿಮ್ಮ ಮನೆ ದೇವರು ಈ ಥರ ಇರುತ್ತಲ್ವ, ಕೇಳ್ಕೊಳ್ಳಿ. ಹೇಳಿಬಿಟ್ಟಿದ್ದೆ. ಸೋಮವಾರ ಆಗಿರೋದ್ರಿಂದ ನಾವು ಈ ದಿನ ಪೂಜೆ ಕೂಡ ಮಾಡಿಕೊಂಡು ಮಾಡ್ತೀವಿ. ಇನ್ನು ಇವತ್ತು ಮೈತ್ರೇಯಿ ಮುಹೂರ್ತ ಕೂಡ ಬಂದಿದೆ ಅಂತ ನಾನು ತಿಳಿಸಿದೆ. ತುಂಬ ಜನ ಮೈತ್ರೇಯಿ ಮುಹೂರ್ತದ ಬಗ್ಗೆ ಕೂಡ ತಿಳಿಸ್ಕೊಡಿ ಯಾಕಂತ ನಾನು ತುಂಬ ವರ್ಷಗಳಿಂದನೇ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಇನ್ನೊಂದು ಚಾನಲಲ್ಲೂ ಕೂಡ ಸಾಲಗಳನ್ನು ತೀರಿಸೋದಕ್ಕೆ ಅತ್ಯದ್ಭುತವಾದ ಒಂದು ಸಮಯ ಅಂತ ಹೇಳ್ಬಹುದು. ನಿಮ್ಮದೇ ಚಿನ್ನವನ್ನು ನೀವು ಗಿರ್ವಿ ಇಟ್ಟಿದ್ರೂ ಕೂಡ ಆ ಚಿನ್ನವನ್ನು ಬಿಡಿಸ್ಕೊಳ್ಳೋದಕ್ಕೂ ಕೂಡ ಬರ್ಕೊಳ್ಬಹುದು. ಹಾಗೆ ನೀವು ವೆಹಿಕಲ್ಸ್ಗೆ ಲೋನ್ ಏನಾದರೂ ತಗೊಂಡಿದ್ರು, ಅದು ಏನೇ ಒಂದು ದುಡ್ಡಿಗೆ ಕೂಡಿರುವಂಥ ಸಮಸ್ಯೆ ಆಗಿದ್ದರೆ ಅದನ್ನು ಬರ್ಕೊಳ್ಳಿ. ಇಂತಹವರಿಗೆ ನಾವು ಇಷ್ಟು ಸಾಲ ಕೊಡಬೇಕು ಅನ್ನೋದು ನಿಮ್ಮಲ್ಲಿ ಇರುತ್ತಲ್ವ, ಅದನ್ನು ಕೊಡಬೇಕು ಅಂತ ಬರಿಬೇಡಿ. ಕೊಟ್ಟಿದ್ದೀವಿ, ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಈ ಸಮಯದಲ್ಲಿ ನಾವು ಅವ್ರಿಗೆ ದುಡ್ಡನ್ನು ಕೊಟ್ಟಿದ್ದೀವಿ ಅಂತಂದ್ಬಿಟ್ಟು ಅವ್ರ ಹೆಸರು, ಅಷ್ಟು ದುಡ್ಡನ್ನು ನೀವು ಕೊಡಿ. ನಿಮಗೇನಾದರೂ ಆ ಸಮಯಕ್ಕೆ, ಈಗ ಸಮಯ ತಿಳಿಸ್ತೀನಿ ನಾನು, ಮೈತ್ರೇಯಿ ಮುಹೂರ್ತದ ಸಮಯ ಕೂಡ ತಿಳಿಸ್ತೀನಿ. ಆ ಸಮಯದಲ್ಲಿ ನೀವು ಕರೆಕ್ಟಾಗಿ ಬರ್ಕೊಂಡ್ಬಿಟ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅವ್ರಿಗೆ ಫೋನ್ಪೇ, ಗೂಗಲ್ ಪೇ ಈ ರೀತಿ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಇರುತ್ತಲ್ವ, ಅದನ್ನು ನೀವು ಬಳಸ್ಕೊಳ್ಬಹುದು. ಇಲ್ಲಾಂದರೆ ಬೈ ಹ್ಯಾಂಡ್ ಅವ್ರ ಕೈಗೆ ಕೊಡಬಹುದು. ಯಾವುದು ಸೂಕ್ತ ಆಗುತ್ತೆ ಅದನ್ನು ಆರಾಮಾಗಿ ನೀವು ಮಾಡಿಕೊಳ್ಬಹುದು. ಮಧ್ಯಾಹ್ನ ಸರಿಯಾಗಿ ಮೈತ್ರೇಯಿ ಮುಹೂರ್ತ ಬಂದು 2 ಗಂಟೆ 53 ನಿಮಿಷಕ್ಕೆ ಪ್ರಾರಂಭವಾಗಿ 5 ಗಂಟೆ 3 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, 2 ಗಂಟೆ 53 ನಿಮಿಷಕ್ಕೆ ಪ್ರಾರಂಭವಾಗಿ ಸಂಜೆ ನೀವು 5 ಗಂಟೆ 3 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಈ 2 ಗಂಟೆಗಳ ಕಾಲಾವಕಾಶದಲ್ಲಿ ತುಂಬಾ ಅಮೃತ ಗಳಿಗೆಗಳು, ತುಂಬ ಶಕ್ತಿ ಹೊಂದಿರುವಂಥದ್ದು. ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ, ಸಾಲವನ್ನು ತೀರಿಸ್ಕೊಳ್ಳೋದಕ್ಕೆ, ಚಿನ್ನವನ್ನು ನಿಮ್ಮ ಮನೆಗೆ ತಗೊಂಡು ಬರೋದಕ್ಕೆ ತುಂಬಾ ಒಂದು ಒಳ್ಳೆಯ ದಿನ ಅಂತ ಹೇಳ್ತೀನಿ. ಇದನ್ನು ಬರ್ಕೊಳ್ಳಿ. ಈ ದಿನ ನಮಗೆ ಈ ಒಂದು ಪೋರ್ಟಲ್ ಡೇ ಆಗಿರೋದ್ರಿಂದ ಕೂಡ ಆ ವಿಶ್ವವು, ಈ ಬ್ರಹ್ಮಾಂಡವು ನಮಗೆ ಅತೀತ ಶಕ್ತಿಗಳು ಹೊಂದಿರುವಂಥ ಒಂದು ಓಪನ್ ಆಗುವಂಥ ಒಂದು ದಿನ ಆಗಿದೆ. ಈ ದಿನದಲ್ಲಿ ನಾವು ನಮ್ಮ ಮನಸ್ಸಿನ ಆಸೆಗಳು, ಕೋರಿಕೆ, ಕನಸು ಏನೇ ಇರಬಹುದು, ಅದನ್ನು ಒಂದು ಸ್ವಚ್ಛವಾದಂಥ ಮನಸ್ಸಲ್ಲಿ ಕೇಳಿಕೊಂಡ್ರೆ ನಮ್ಮ ಮನಸ್ಸಿನ ಆಸೆಗಳು ಕೂಡ ನೆರವೇರುತ್ತೆ. ಎರಡೂ ಕೂಡ ಶಕ್ತಿದಾಯಕವಾಗಿರೋದ್ರಿಂದ ಮೈತ್ರೇಯಿ ಮುಹೂರ್ತದ ಸಮಯ ಕೂಡ ತಿಳಿಸಿದ್ದೀನಿ, ಅದನ್ನು ಬಳಸ್ಕೊಳ್ಳಿ. ಹಾಗೆ ಈ ದಿನ ಈ ಏಂಜಲ್ ಡೇ ದಿನ ಕೂಡ ನೀವು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ನಿಮ್ಮ ಸಮಯಕ್ಕನುಗುಣವಾಗಿ ಮಾಡ್ಕೊಳ್ಬಹುದು. ಹಾಗೆ ಸಂಜೆ ನೀವು ಸರಿಯಾಗಿ ನಾವು 7 ಗಂಟೆಗೆ ಮಾಡ್ಕೊಳ್ತೀವಿ, 7 ಗಂಟೆ 7 ನಿಮಿಷದಲ್ಲೂ ಕೂಡ ಇದನ್ನು ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ತಪ್ಪದೇ ಮಾಡ್ಕೊಳ್ಬಹುದು. ಯಾವ ರೀತಿ ಬರ್ಕೊಳ್ತೀವಿ ಅಕ್ಕ, ಇವತ್ತು ಬರೆದ್ರೆ ಎಷ್ಟು ದಿನ ಬರಿಬೇಕು? ಸೇಮ್ ನೀವು ಇವತ್ತು ಯಾವ ಸಮಯಕ್ಕೆ ಬರೀತೀರೋ ಅದೇ ಸಮಯಕ್ಕೆ, ಅಂದರೆ ನೀವು ಇನ್ನು 7 ಡೇಸ್ ಬರ್ಕೊಳ್ಳಿ. ಆ 7 ಡೇಸು ಬರ್ಕೊಂಡಾಗ ನಿಮಗೆ ಯಾವ ರೀತಿ ನೆರವೇರುತ್ತೆ ಅನ್ನೋದು ಕೂಡ ನಿಮಗೇನೆ ಗೊತ್ತಾಗುತ್ತೆ. ಆ ಚೀಟಿಯನ್ನು ಮತ್ತೆ ನಾವು ಏನು ಮಾಡಬೇಕು, ಎಷ್ಟು ದಿನ ಇಟ್ಕೊಳ್ಬೇಕು ಅಂತೆಲ್ಲ ನಿಮ್ಗೆ ಅನ್ನಿಸ್ತಾ ಇರುತ್ತೆ. 7 ದಿನ ಕಂಪ್ಲೀಟಾಗಿ ಬರ್ಕೊಂಡಾದಮೇಲೆ ನೀವು ಆ 7ನೇ ದಿನ ಕಂಪ್ಲೀಟ್ ಆಗುತ್ತಲ್ವ, ಅದನ್ನು ಮಾರನೇ ದಿನ ತಗೊಂಡೋಗಿದೆ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿ ಅದನ್ನು ಯಾರು ತುಳಿದೇ ಇರುವ ಕಡೆ ಹಾಕಬಹುದು, ಇಲ್ಲಾಂದರೆ ನೀವು ಸಾಂಬ್ರಾಣಿ ಹಾಕುವುದರಲ್ಲಿ ಹಾಕಬಹುದು. ಈ ಥರ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಅದನ್ನು ಇಟ್ಕೊಂಡ್ರೂ ಕೂಡ ನಿಮಗೆ ತೊಂದರೆ ಅಂತೂ ಏನೂ ಆಗೋದಿಲ್ಲ. ಎಲ್ಲ ಕೋರಿಕೆಗಳು ಮುಗಿದ ಮೇಲೆ ಮಾಡಿಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.